ಮೂಷಿಕ, ಸ್ಕೂಲ್ ಮುಗಿಸಿ ಬೇಗ ಮನೆಗೆ ಬಾ ಅಂತ ಹೇಳಿ ಕಳಿಸಿದ್ರೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಲೇಟಾಗಿ ಬಂದಿದೀಯ. ಕೋಪ ಮಾಡ್ಕೋಬೇಡ ಮಿಯಾಂವ್. ಇವತ್ತು ಇಂಡಿಪೆಂಡೆನ್ಸ್ ಡೇ ಬಗ್ಗೆ ಒಂದು ಸ್ಪೆಷಲ್ ಕ್ಲಾಸ್ ಇಟ್ಟಿದ್ರು, ಹಾಗೆ ಸ್ವಲ್ಪ ಲೇಟ್ ಆಯಿತು. ಹಾಗಾದರೆ ಇವತ್ತು ಒಗಟು ಬೇಡ, ನಮ್ಮ ದೇಶದ ಬಗ್ಗೆ ನಿನಗೊಂದು ಕ್ವಿಜ್. ಉತ್ತರ ಹೇಳಿದರೆ ಮಾತ್ರ ನಿನಗೆ ಫ್ರೀಡಮ್. ಓಕೆ ಮಿಯಾಂವ್, ಖಂಡಿತ ಎಲ್ಲ ಹೇಳ್ಕೊಟ್ಬಿಟ್ಟಿದ್ದಾರೆ ನಮ್ಮ ಟೀಚರ್. ಕೇಳು ಪ್ರಶ್ನೆ. ರ್ಯಾಪಿಡ್ ಫೈರ್ ರೌಂಡ್, ಮೂರು ಪ್ರಶ್ನೆ, ಫಟಾಫಟ್ ಉತ್ತರ ಕೊಡಬೇಕು. ನಮ್ಮ ದೇಶದ ರಾಷ್ಟ್ರಗೀತೆ, ನ್ಯಾಷನಲ್ ಆಂಥಮ್, ಜನಗಣಮನ. ನಮ್ಮ ದೇಶದ ರಾಷ್ಟ್ರಪ್ರಾಣಿ, ನ್ಯಾಷನಲ್ ಆನಿಮಲ್, ಅದು ಹುಲಿ, ಟೈಗರ್. ನಮ್ಮ ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಮೂರು ಬಣ್ಣ, ಕೇಸರಿ, ಬಿಳಿ, ಹಸಿರು, ಸ್ಯಾಫ್ರನ್, ವೈಟ್ ಅಂಡ್ ಗ್ರೀನ್. ಇಷ್ಟು ಸುಲಭದಲ್ಲಿ ಹೇಳಿಬಿಟ್ಯಾ? ಹಾಗಾದರೆ ಇನ್ನೊಂದು ಲಾಸ್ಟ್ ಬಟ್ ಸ್ವಲ್ಪ ಟಫ್ ಕ್ವೆಶನ್ ನಿನಗೆ. ನಮ್ಮ ರಾಷ್ಟ್ರಧ್ವಜದ ಬಣ್ಣಗಳ ಬಗ್ಗೆ ಮತ್ತು ಅದರ ಮಹತ್ವದ ಬಗ್ಗೆ ನಮ್ಮ ಪುಟಾಣಿಗಳಿಗೆ ಕರೆಕ್ಟಾಗಿ ಹೇಳಿಕೊಡು. ಅಯ್ಯೋ, ಇಷ್ಟು ಕಷ್ಟದೆಲ್ಲ ಕೇಳಿದರೆ ಹೇಗೆ ಮಿಯಾಂವ್? ಉತ್ತರ ನಿನಗೂ ಗೊತ್ತಿಲ್ಲ ಅಂತ ನಂಗೆ ಗೊತ್ತು. ಬಾ, ನಮ್ಮ ಟೀಚರ್ ಹತ್ರ ಕೇಳೋಣ, ಅವರು ಕರೆಕ್ಟಾಗಿ ಹೇಳಿಕೊಡ್ತಾರೆ.
ಏನಿವತ್ತು ಇಬ್ರು ಜೊತೆಯಾಗಿ ಬಂದ್ಬಿಟ್ಟಿದ್ದೀರಾ?
ಟೀಚರ್, ಮಿಯಾಂವ್ ನನಗೊಂದು ಪ್ರಶ್ನೆ ಕೇಳಿದ್ದಾನೆ, ಬಟ್ ಉತ್ತರ ಅವನಿಗೂ ಗೊತ್ತಿಲ್ಲ. ನೀವು ಹೇಳ್ಕೊಡ್ತೀರಾ ಪ್ಲೀಸ್?
ಓಕೆ, ಏನದು ಪ್ರಶ್ನೆ ಕೇಳು, ಖಂಡಿತ ಹೇಳಿಕೊಡ್ತೀನಿ.
ನಮ್ಮ ರಾಷ್ಟ್ರಧ್ವಜದ ಬಣ್ಣಗಳ ಬಗ್ಗೆ ಮತ್ತು ಅದರ ಮಹತ್ವದ ಬಗ್ಗೆ ಹೇಳಿಕೊಡಿ.
ನಮ್ಮ ಭಾರತ ದೇಶದ ಧ್ವಜವನ್ನು ತ್ರಿವರ್ಣ ಧ್ವಜ ಎಂದು ಕರೆಯುತ್ತಾರೆ. ಯಾಕೆಂದರೆ ನಮ್ಮ ಧ್ವಜದಲ್ಲಿ ಮೂರು ಬಣ್ಣಗಳಿವೆ. ಮೇಲೆ ಇರುವ ಕೇಸರಿ ಬಣ್ಣ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಧೈರ್ಯ ಮತ್ತು ತ್ಯಾಗವನ್ನು ಸೂಚಿಸುತ್ತದೆ. ಮಧ್ಯದಲ್ಲಿರುವ ಬಿಳಿ ಬಣ್ಣ ಶಾಂತಿ, ಸತ್ಯ ಮತ್ತು ಪಾವಿತ್ರ್ಯವನ್ನು ಸಂಕೇತಿಸುತ್ತದೆ. ಕೆಳಗೆ ಇರುವ ಹಸಿರು ಬಣ್ಣ ಸಮೃದ್ಧಿ, ಬೆಳವಣಿಗೆ ಮತ್ತು ಫಲವತ್ತತೆಯನ್ನು ಸೂಚಿಸುತ್ತದೆ. ಧ್ವಜದ ಮಧ್ಯದಲ್ಲಿರುವ ಬಿಳಿ ಪಟ್ಟಿಯ ಮೇಲೆ ನೀಲಿ ಬಣ್ಣದ ಅಶೋಕ ಚಕ್ರವಿದೆ. ಈ ಚಕ್ರದಲ್ಲಿ ಇಪ್ಪತ್ತ ನಾಲ್ಕು ಕಡ್ಡಿಗಳು ಇವೆ. ಇವು ನಿರಂತರ ಪ್ರಗತಿ ಮತ್ತು ಚಲನೆಯ ಸಂಕೇತ.
ಇಂಗ್ಲಿಷ್ನಲ್ಲೂ ಹೇಳ್ಕೊಡ್ತೀರಾ ಟೀಚರ್? ಕನ್ನಡ ಅರ್ಥ ಆಗದ ಮಕ್ಕಳಿಗೂ ಹೆಲ್ಪ್ ಆಗಲಿ ಅಂತ.
Our Indian flag is known as a tricolor flag as it has three colors in it. Saffron on top represents the courage and sacrifice of our freedom fighters. White in the middle symbolizes peace, truth and purity that our country stands for. Green at the bottom indicates prosperity, growth and the fertile land of our country.
In the middle of the white band, there is a blue colored Ashoka Chakra, and this has twenty-four spokes in it. This signifies continuous progress and movement.
ಚೆನ್ನಾಗಿ ಅರ್ಥ ಆಯಿತು ಟೀಚರ್, thank you. ಹೋಗಿ ಬರ್ತೀವಿ, ಬಾಯ್ ಬಾಯ್.